Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ತುಂಬ ವಿಶೇಷವಾದ ಒಂದು ಸಂದೇಶ ಕೂಡ ಇದೆ ಸ್ನೇಹಿತರೆ. ಸಾಯಿನಾಥರ ಮಾತುಗಳಲ್ಲೇ ನಾವು ಕೇಳಿದಾಗ ಸಾಯಿನಾಥರು ಹೇಳ್ತಾ ಇದ್ದಾರೆ, ಈ ಕಥೆಯನ್ನು ನೀವು ಕೇಳಿ, ಆ ಕೇಳಿದ ಮೇಲೆ ನಿಮಗೆ ಆಗುವ ಬದಲಾವಣೆ ಯಾವ ರೀತಿ ಇರುತ್ತೆ ಒಂದು ಸಾರಿ ನೀನು ಗಮನಿಸು ಮಗು ಅಂತ ನಮಗೆ ಸಾಯಿನಾಥರು ತಿಳಿಸುವಂಥದ್ದು ಇದಾಗಿದೆ ಸ್ನೇಹಿತರೆ. ಒಂದು ತಾಯಿ ಮಗು ಇರ್ತಾರೆ, ಅಂದರೆ ತಾಯಿಗೆ ಅವರ ಗಂಡ ತೀರೋಗಿರ್ತಾರೆ, ತುಂಬ ಅನಾರೋಗ್ಯ ಅನ್ನೋದು ಕಾಡ್ತಾ ಇರುತ್ತೆ. ಇನ್ನು ಈ ಪ್ರಪಂಚದಲ್ಲಿ ಆ ತಾಯಿಗೆ ಮಗನ್ನ ಬಿಟ್ಟರೆ ಇನ್ಯಾರೂ ಇರೋದಿಲ್ಲ, ಸ್ವಂತದವರು, ತನ್ನ ರಕ್ತ ಸಂಬಂಧಿಕರು ಅಂತ ಯಾರೂ ಹೇಳ್ಕೊಳ್ಳೋದಕ್ಕೂ ಕೂಡ ಇರೋದಿಲ್ಲ ಆ ತಾಯಿಗೆ. ಆದರೆ ಆ ತಾಯಿ ಅನಾರೋಗ್ಯ ಸಮಸ್ಯೆ ಒಂದು ಕಡೆ ಆದರೆ ಜೀವನಕ್ಕೆ ಹಾಗೂ ಮಗುವನ್ನು ನಾನು ಯಾವ ರೀತಿ ಬೆಳೆಸಬೇಕು, ನನಗೆ ಯಾವ ದಾರಿ ಇದೆ ಅಂತಂದ್ಬಿಟ್ಟು ಇಷ್ಟೇ ಒಂದು ಆ ತಾಯಿಗೆ ಕಷ್ಟಗಳಾದರೂ ಕೂಡ ಆ ಮನೆಯ ಅಕ್ಕಪಕ್ಕದಲ್ಲೇ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡೋಣ ಅಂತಂದ್ಬಿಟ್ಟು ಮನೆಯ ಕೆಲಸಕ್ಕೆ ಅಂತ ಹೋಗಿ ಕೇಳ್ತಾಳೆ. ಯಾರೂ ಕೆಲಸ ಕೊಡೋದಿಲ್ಲ. ಆದರೂ ಅವರ ಪರಿಸ್ಥಿತಿಯನ್ನು ನೋಡಿ ಕೂಡ ಅವರು ಸ್ವಲ್ಪನಾದರೂ ಸಹಾಯ ಕೂಡ ಮಾಡೋದಿಲ್ಲ ಸ್ನೇಹಿತರೆ. ಮಗನಿಗೆ ತುಂಬ ಜ್ವರ ಬಂದುಬಿಟ್ಟಿರುತ್ತೆ, ಊಟ ಕೂಡ ಇರೋದಿಲ್ಲ. ಈ ದಿನದಿಂದ ದಿನಕ್ಕೆ ಆ ಮಗು ಕೂಡ ತುಂಬ ಸೊರಗೋಗ್ತಾ ಇರುತ್ತೆ. ಆ ತಾಯಿಗೆ ತುಂಬ ನಿಶಕ್ತಿಯಾಗಿರುತ್ತೆ. ಏನು ಮಾಡಬೇಕು ಅಂತಂದ್ಬಿಟ್ಟು ಹಂಗೆ ಕೂತ್ಕೊಂಡಿರ್ಬೇಕಾದ್ರೆ ಏನೋ ಒಂದು ಈ ಪ್ರಪಂಚದಲ್ಲಿ ನಮಗೆ ಅಂತ ಯಾರೂ ಇಲ್ವಾ ದೇವರೇ, ಯಾಕಪ್ಪ ನಂಗೆ ಇಷ್ಟೊಂದು ಪರೀಕ್ಷೆ ಕೊಡ್ತಾ ಇದೀಯಾ, ಏನಾದರೂ ಒಂದು ಮಾರ್ಗವನ್ನು ನೀನು ಸೂಚಿಸು ತಂದೆ ಅಂತಂದ್ಬಿಟ್ಟು ಆ ತಾಯಿ ನೋಡ್ತಾ ಹಾಗೇ ಹತ್ಕೊಂಡು ಕುತ್ಕೊತಾಳೆ ಸ್ನೇಹಿತರೆ. ಯಾವಾಗಲೂ ಒಂದೊಂದು ಮನೆ ಹತ್ರ ಹೋಗಿ ಕೇಳ್ಕೊಂಡು ಬರೋದು ಮನೆ ಕೆಲಸ. ಹಾಗೆ ನನ್ನ ಮಗನಿಗೆ ತುಂಬ ಹೊಟ್ಟೆ ಹಸಿವಾಗಿದೆ, ಏನಾದರೂ ಒಂದು ಸ್ವಲ್ಪ ಅನ್ನ ಇದ್ದರೆ ಕೊಡಿ ಅಂತಂದ್ಬಿಟ್ಟು ಒಬ್ಬ ಮನೆಯಲ್ಲಿ ಕೇಳಿದ್ರು ಕೂಡ ಅವರು ಸಹಾಯಕ್ಕೆ ಅಂತ ಬರೋದೇ ಇಲ್ಲ ಸ್ನೇಹಿತರೆ. ಸ್ವಲ್ಪನೂ ಇಲ್ಲ, ನಿನಗೆ ಈ ಬಡತನದಲ್ಲೂ ಈ ಮಗು ಬೇಕಾಗಿತ್ತಾ ಅಂತಂದ್ಬಿಟ್ಟು ತುಂಬ ಹೀಯಾಳಿಸಿ ಮಾತಾಡ್ತಾರೆ. ಹಾಗೆ ರೋಡಲ್ಲಿ ಬರಬೇಕಾದ್ರೆ ಅಲ್ಲಿ ಏನು ನಾವು ಈಗ ದೇವರ ಒಂದು ಫೋಟೋಗಳು, ವಿಗ್ರಹಗಳು ಮನೆಗಳಲ್ಲಿ ಜಾಸ್ತಿ ಏನಾದರೂ ಆಗಿಬಿಟ್ಟಿದ್ರೆ ನಾವು ಯಾವ ಥರ ತಗೊಂಡೋಗಿ ಮರದ ಹತ್ರ, ಹುತ್ತದ ಹತ್ರ ಈ ಥರ ಬಿಟ್ಬಿಡ್ತೀವಿ, ಆ ಥರ ಹಾಕ್ಬಿಟ್ಟಿರ್ತಾರೆ ಸ್ನೇಹಿತರೆ. ಆ ಫೋಟೋ ಒಂದು ಆ ತಾಯಿ ಕಾಣಿಸುತ್ತೆ, ದೇವರ ಫೋಟೋ ಸಾಯಿನಾಥರದ್ದು. ಅದನ್ನು ತಗೊಂಡು ಆ ತಾಯಿ ಕ್ಲೀನಾಗಿ ಆ ತಾಯಿಯ ಸೆರಗಲ್ಲಿ ಒರೆಸ್ಬಿಟ್ಟು ತಂದೆ, ಏನೋ ನೀನು ನನ್ನ ಭಾಗ್ಯಕ್ಕೆ ಬಂದಿದೀಯಾ, ಇವತ್ತು ನಾನು ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡೋಗ್ತೀನಿ ತಂದೆ. ಆದರೆ ನಮ್ಮ ಮನೆಯಲ್ಲಿ ನಿನಗೆ ಇಡೋದಕ್ಕೇನೂ ಇಲ್ವಲ್ಲ ಭಗವಂತ, ನನಗೇ ಈ ರೀತಿ ಪರಿಸ್ಥಿತಿ ಇದೆ ಅಂತಂದ್ಬಿಟ್ಟು ಮನೆಯಲ್ಲಿ ತಗೊಂಡು ಬಂದು ಇಟ್ಬಿಟ್ಟು ಹೇಳ್ತಾಳೆ. ಆದರೆ ಏನು ಇಲ್ಲದೆ ಇದ್ರೂ ಸ್ನೇಹಿತರೆ, ಆ ಒಂದು ಲೋಟದಲ್ಲಿ ಆ ತಾಯಿ ನೀರನ್ನು ಇಟ್ಟು, ಭಗವಂತ ಇವತ್ತಿನ ಪಾಲಿಗೆ ಇದೇ ಇರೋದು, ನನ್ನ ಮಗುಗೂ ಕೂಡ ನಾನು ಹೊಟ್ಟೆ ತುಂಬಿಸೋದಕ್ಕಾಗ್ತಾ ಇಲ್ಲ, ಈ ಪ್ರಪಂಚಕ್ಕೆ ನನ್ನ ಮಗನ್ನ ತಂದಿದ್ದೀನಿ, ಆದರೆ ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ, ನನಗೂ ಕೂಡ ತುಂಬ ಆರೋಗ್ಯ ಸಮಸ್ಯೆ ಇದೆ, ನೀನೇ ಏನಾದರೂ ಒಂದು ದಾರಿ ತೋರಿಸಪ್ಪ ತಂದೆ ಅಂತಂದ್ಬಿಟ್ಟು ಆ ತಾಯಿ ಯಾವಾಗಲೂ ಕೇಳಿಕೊಂಡು, ಯಾಕಂದರೆ ಮಗನಿಗೋಸ್ಕರ ಬದುಕಲೇಬೇಕು ಸ್ನೇಹಿತರೆ, ಬೇರೆ ದಾರಿ ಇಲ್ಲ. ಆದರೆ ಆ ತಾಯಿ ಎಲ್ಲೋ ಏನು ನಾಳೆ ನಾಳೆ ಏನು ಅಂತ ಒಂದು ಭಯ ಇದ್ದರೂ ಕೂಡ ಅಷ್ಟೊಂದು ಭಯ ಪಡದೆ ಏನೋ ಒಂಥರ ಧೈರ್ಯ, ಯಾಕಂದರೆ ಬಾಬಾ ನನ್ನ ಜೊತೆ ಇದ್ದಾನೆ, ನಮಗೇನು ಅನ್ಯಾಯ ಮಾಡೋದಿಲ್ಲ ಅಂತಂದ್ಬಿಟ್ಟು ಆ ತಾಯಿ ಹಾಗೆ ಧೈರ್ಯವಾಗಿ ಆ ದಿನಾನ ಕಳೀತಾಳೆ. ಹಾಗೆ ಮಗನಿಗೆ ಆ ಲೋಟದಲ್ಲಿ ನೀರು ಇಟ್ಟಿರ್ತಾಳಲ್ವ ಆ ತಂದೆಗೆ, ಅದನ್ನೇ ತಗೊಂಡು ಒಂದು ತೀರ್ಥದ ಥರ ಕೊಡ್ತಾಳೆ ಸ್ನೇಹಿತರೆ. ನೀವು ನಂಬಲ್ಲ, ಮಗನಿಗೆ ಅಷ್ಟೊಂದು ಜ್ವರ ಇರುತ್ತೆ, ಊಟ ಇರೋದಿಲ್ಲ. ಆ ತಾಯಿ ಕೊಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಅಂದರೆ ಮಲ್ಕೊಂಡು ಬಿಡ್ತಾರೆ ಇಬ್ಬರೂ. ಅದನ್ನೇ ನೀರನ್ನೇ ಕುಡಿದುಬಿಟ್ಟು ಮಲ್ಕೊಂಡ್ಮೇಲೆ ಬೆಳಗಾಗುವಷ್ಟರಲ್ಲಿ ಮಗನಿಗೂ ಕೂಡ ತುಂಬ ಚೆನ್ನಾಗಿ ಅಂದರೆ ಆರೋಗ್ಯ ಮೇಲಾಗಿಬಿಟ್ಟಿರುತ್ತೆ. ಅವನಿಗೆ ಜ್ವರ ಇರೋದು ಕೂಡ. ಈ ತಾಯಿಗೆ ಎಷ್ಟೋ ದಿನಗಳಿಂದ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇತ್ತಲ್ವ, ಅದು ಕೂಡ ಏನೋ ಒಂಥರ ಆ ತಾಯಿಯ ಮೈಯಲ್ಲಿ ಒಂಥರ ಚೈತನ್ಯ ಅನ್ನೋದು ಬರುತ್ತೆ. ಏನು ಎಷ್ಟು ಆಶ್ಚರ್ಯ ಅಂದರೆ, ಅವ್ರಿಗೆ ಹತ್ತಿರದಲ್ಲೇ ಒಂದು ರೈಲ್ವೆ ಟ್ರ್ಯಾಕು, ಆ ರೈಲ್ವೆ ಸ್ಟೇಷನ್ ಅನ್ನೋದಿರುತ್ತೆ. ಇಲ್ಲಿ ನಾನು ಟೀ ಮಾರಿದ್ರೆ ಯಾವ ಥರ ಇರುತ್ತೆ, ಹೌದು ನಾನು ಮಾರಬಹುದಲ್ವಾ ಅಂತಂದ್ಬಿಟ್ಟು ಆ ಯೋಚನೆ ಅನ್ನೋದು ಆವಾಗ ಬರುತ್ತೆ ಸ್ನೇಹಿತರೆ. ಆ ತಾಯಿಗೆ ಕನಸಲ್ಲಿ ಏನೋ ಒಂಥರ ಹೇಳ್ದ, ಯಾರೋ ಒಬ್ಬರು ನೀನು ಈ ಕೆಲಸ ಮಾಡಮ್ಮ, ಇದು ನಿನ್ನ ಕೈ ಹಿಡಿಯುತ್ತೆ ಅಲ್ವಾ ಅಂತಂದ್ಬಿಟ್ಟು ತಿಳಿಸಿದ ಹಾಗೆ ಆ ತಾಯಿಗೆ ಕನಸಲ್ಲಿ ಬಂತು. ಬೆಳಗಾಗೋ ಎದ್ದೇಳೋ ಅಷ್ಟರಲ್ಲಿ ಮಗನಿಗೂ ತುಂಬ ಚೆನ್ನಾಗಾಗಿರುತ್ತೆ, ಈ ತಾಯಿಗೂ ಒಂಥರ ಚೆನ್ನಾಗಾಗಿರುತ್ತೆ. ಅಂದರೆ ಆ ತಾಯಿಗೆ ಒಂಥರ ನಂಬಿಕೆ ಅಪಾರವಾಗಿ, ನಾನು ಸಾಯಿನಾಥರನ್ನು ನಮ್ಮ ಮನೆಗೆ ಕರ್ಕೊಂಡು ಬಂದ ಮೇಲೆ ನಂಗೆ ಇಷ್ಟೆಲ್ಲ ಬದಲಾವಣೆ ಆಗ್ತಾಯಿದೆ, ಇಷ್ಟೆಲ್ಲ ಚೆನ್ನಾಗಾಗ್ತಾಯಿದೆ ಅಂತಂದ್ಬಿಟ್ಟು. ಹೌದು, ಇಲ್ಲೇ ರೈಲ್ವೆ ಸ್ಟೇಷನ್ ಇದೆ, ನಾನು ಇಲ್ಲಿ ಟೀ ಮಾರೋದು, ಟೀ ಮಾಡಿ ತಯಾರು ಮಾಡಿ ತಗೊಂಡೋಗಿ ಮಾರೋದು ಚೆನ್ನಾಗಿರುತ್ತೆ, ನನ್ನ ಮಗನ್ನ ನಾನು ಸಾಕೋದಕ್ಕೂ ಯಾವುದು ಕೊರತೆ ಆಗೋದಿಲ್ಲ ಅಂತಂದ್ಬಿಟ್ಟು ಧೈರ್ಯ ಮಾಡಿಕೊಂಡು ಪ್ರಾರಂಭ ಮಾಡ್ತಾಳೆ ಸ್ನೇಹಿತರೆ. ಒಂದು ದಿನ, ಮೊದಲನೇ ದಿನ ನಮಗೆ ಯಾವುದು ಏನೂ ಅಷ್ಟೇ ಅಷ್ಟೊಂದು ಕೈ ಹಿಡಿಯೋದಿಲ್ಲ, ಹೇಳೋಕ್ಕೂ ಆಗೋದಿಲ್ಲ. ಅದೃಷ್ಟ ಅನ್ನೋದು ಯಾವ ಥರ ಇರುತ್ತೋ, ದಿನದಿಂದ ದಿನಕ್ಕೆ ಆ ತಾಯಿಗೆ ಇಂಪ್ರೂವ್ಮೆಂಟ್ಸ್ ಅನ್ನೋದು ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಿ ಆ ತಾಯಿ ಅಲ್ಲಿ ಒಂದು ಟೀ ಅಷ್ಟು ರುಚಿಯಾಗಿ ಅಷ್ಟು ಶುಚಿಯಾಗಿ ಮಾಡಿಕೊಂಡು ಹೋಗ್ತಾಳೆ. ಬಡವಳೇ ಆಗಿರಬಹುದು, ಯಾಕಂದರೆ ನಾನು ಎಲ್ರಿಗೂ ಕೊಡುವಂಥದ್ದು ಅಮೃತದ ಥರ ಇರಬೇಕು ಅಂತಂದ್ಬಿಟ್ಟು ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಸ್ಟಮರ್ಸು ಇವ್ರಿಗೆ ನೋಡ್ತಾಯಿದ್ರು ಯಾವಾಗಲೂ ಅಷ್ಟೇ. ಆ ಥರ ಒಂದು ಹೆಸರನ್ನು ಗಳಿಸ್ಕೊಳ್ತಾಳೆ. ತುಂಬ ಚೆನ್ನಾಗಿ ಬೆಳೀತಾ ದೊಡ್ಡ ಮಗನು ಅಂದರೆ ಮಗನೂ ಕೂಡ ದೊಡ್ಡವನಾಗಿ ಆ ತಾಯಿಯ ಸಹಾಯಕ್ಕೆ ನಿಂತ್ಕೊತಾನೆ. ಆಗ ಅವರು ಬೇರೆ ಬೇರೆ ದೊಡ್ಡ ದೊಡ್ಡ ಅಂಗಡಿಗಳನ್ನು ಇಟ್ಕೊಂಡು ಈ ಒಂದು ವ್ಯಾಪಾರವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಕಾಲದಲ್ಲಿ ನಮಗೆ ಊಟ ಕೂಡ ಇರಲಿಲ್ಲ. ಪ್ರತಿ ಮನೆಯ ಹತ್ತಿರ ಕೂಡ ನಾನು ಹೋಗಿ ಅನ್ನ ಬೇಲಾಡ್ತಾ ಇದ್ದೆ, ಕೇಳ್ತಾ ಇದ್ದೆ, ಒಂದು ಭಿಕ್ಷೆನೇ ಬೇಡುವ ರೀತಿಯಲ್ಲಿ. ಆದರೆ ನನಗೆ ಯಾರೂ ಸಹಾಯ ಮಾಡಲಿಲ್ಲ. ಆದರೆ ಸಾಯಿನಾಥರು ನಮ್ಮ ಮನೆಗೆ ಬಂದ ಮೇಲೆ ನಮ್ಮ ಜೀವನ ಇಷ್ಟೊಂದು ಬದಲಾವಣೆ ಆಯ್ತಲ್ವಾ ಅಂತಂದ್ಬಿಟ್ಟು ಮಗನ ಹತ್ರ ಪ್ರತಿನಿತ್ಯ ತಿಳಿಸ್ತಾಳೆ ಸ್ನೇಹಿತರೆ. ಯಾವಾಗಲೂ ಹೇಳ್ತಾಳೆ, ಅವರು ಏನೇ ಮಾಡಿದ್ರು, ಎಷ್ಟೇ ಅವರು ಅವರ ಜೀವನದಲ್ಲಿ ಎಷ್ಟು ಮುಂದುವರಿಸಿದ್ದಾರೆ, ಒಂದು ವ್ಯಾಪಾರ ಎಷ್ಟು ಚೆನ್ನಾಗಿ ಕೈ ಹಿಡ್ದಿದೆ ಅಂದರೆ ಅವರು ಒಂದು ದಿನವೂ ಮರೀದೆ ಪ್ರತಿನಿತ್ಯ ಅವ್ರಿಗೆ ಬೇಕಾದಷ್ಟಿದೆ. ಆದರೂ ಕೂಡ ಅವರು ತಾಯಿ ಮಗ ಇಬ್ಬರು ಒಂದನ್ನೇ ಫಾಲೋ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಏನು ತಿನ್ನೋದಕ್ಕೂ ಮುಂಚೆ ಮೊದಲು ಪ್ರತಿನಿತ್ಯ ಆ ತಂದೆಗೆ ಪ್ರಸಾದ ಅಂತ ಎಲ್ಲವನ್ನೂ ಇಟ್ಟು ಒಂದು ಲೋಟ ನೀರಿಡ್ತಾರೆ ಸ್ನೇಹಿತರೆ. ಆ ಲೋಟದ ನೀರನ್ನು ಇಟ್ಟು ಮತ್ತೆ ಅವರು ಅದನ್ನು ಪ್ರಸಾದ ಅಂತ ಯಾವಾಗಲೂ ತಗೊಳ್ತಾ ಇದ್ದಾರೆ. ತುಂಬ ಶ್ರೀಮಂತರಾಗಿರ್ತಾರೆ, ಆದರೂ ಕೂಡ ಅವರು ಇದನ್ನು ಫಾಲೋ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಏಕೆಂದರೆ ಇನ್ನೇನು ಮಗನೂ ಉಳಿತಾನೋ ಇಲ್ವೋ, ನಾನು ಉಳಿತೀನೋ ಇಲ್ವೋ ಅನ್ನುವ ಸ್ಥಿತಿಯಲ್ಲಿ ಆ ತಾಯಿ ಮಗ ಇರಬೇಕಾದ್ರೆ ಆ ಹೊತ್ತು ಆ ತಾಯಿ ನೀರನ್ನು ಇಟ್ಟು ಕೇಳಿಕೊಂಡು ಅದು ಒಂದು ಪ್ರಸಾದದ ರೂಪದಲ್ಲೇ ಪ್ರಸಾದ ಅಂತ ಕಣ್ಣುಗೊತ್ಕೊಂಡು ಕುಡಿತಾ ಇದ್ಲಲ್ವ, ಆಗ ಆಗಿರುವ ಬದಲಾವಣೆಯನ್ನು ಮರೀದೆ ಈ ತಾಯಿ ಇದನ್ನು ಫಾಲೋ ಮಾಡ್ತಾ ಇದ್ಲಂತೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ನಮಗೂ ಕೂಡ ಏನೋ ಒಂದು ಸಮಸ್ಯೆ ಬಂದಿದೆ ಅಂದರೆ ಓಂ ಸಾಯಿರಾಮ್ ಅಂತ ಹೇಳ್ತಾ ಆ ತಂದೆಯ ನಾಮವನ್ನು ಹೇಳಿಕೊಂಡು ಒಂದು ಲೋಟ ನೀರನ್ನು ಇಟ್ಟು ಆ ತಂದೆಯ ಮುಂದೆ ಆಮೇಲೆ ಕೇಳಿಕೊಂಡು ನಾವು ಕೂಡ ಪ್ರಸಾದದ ರೂಪದಲ್ಲೇ ತಗೊಂಡ್ರೆ ಆ ಶ್ರೀರಕ್ಷೆ, ಸಾಯಿನಾಥರ ಶ್ರೀರಕ್ಷೆ ಅನ್ನೋದು ಸದಾ ನಮ್ಮ ಮೇಲೆ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಕೂಡ ಫಾಲೋ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.